ನಾನು ಹೆಚ್ಚಿಗೆ ಹೇಳೋದಕ್ಕೂ ಹೋಗೋದಿಲ್ಲ. ಸರ್ಕಾರ ಬದಲಾದಾಗ ಸ್ತ್ರೀ ವಿರೋಧಿ, ಅಲ್ಪಸಂಖ್ಯಾತ ವಿರೋಧಿ ನಮ್ಮ ನಿರೀಕ್ಷೆ ಕರಾವಳಿಯ ಮಟ್ಟಿಗಂತೂ ಸುಳ್ಳಾಗಿದೆ. ಯಾವ ಸ್ತ್ರೀ ದ್ವೇಷಿ, ಸ್ತ್ರೀ ವಿರೋಧಿ ಸಂಘ ಪರಿವಾರದ ಸಂಸ್ಕೃತಿ ಪಬ್ ದಾಳಿಯಲ್ಲಿ, ಹೋಮ್ ಸ್ಟೇ ಪ್ರಕರಣದಲ್ಲಿ ವ್ಯಕ್ತವಾಯಿತೋ ಮತ್ತು ಯಾವ ರೀತಿಯಲ್ಲಿ ಕರಾವಳಿಯ ಪೊಲೀಸ್ ಇಲಾಖೆಯ ಮೌನ ಸಮ್ಮತಿ ಮತ್ತು ಪ್ರೋತ್ಸಾಹ ಅದಕ್ಕೆ ದೊರಕಿತೋ, ಈಗ ಅದೇ ರೀತಿಯಲ್ಲಿ ಒಬ್ಬಳು ಬಡಪಾಯಿ ಪೊಲೀಸು ಸಿಬ್ಬಂದಿಯ ಮೇಲೆ ಆಕೆಯ ಮೇಲಧಿಕಾರಿ ನಡೆಸಿದ ದುರ್ವರ್ತನೆಯಲ್ಲೂ ಕೂಡ ವ್ಯಕ್ತವಾಗ್ತಾ ಇದೆ. ನಾವು ಇದನ್ನ ವಿಶೇಷವಾಗಿ ಯಾಕೆ ಖಂಡಿಸ್ತೇವೆ ಅಂದ್ರೆ, ಪೊಲೀಸ್ ಇಲಾಖೆಗೆ ನಾವು ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಈ ರೀತಿಯ ಘಟನೆ ಮುಂದೆ ಯಾವುದೇ ನಡೆದ್ರು ನಾವು ನಮ್ಮ ದೂರನ್ನ ದೊರೆಯ ತನಕ ತಗೊಂಡು ಹೋಗಿ ಮುಟ್ಟಿಸ್ತೇವೆ. ತನ್ನ ವರ್ತನೆಯನ್ನ ಬದಲಾಯಿಸಿಕೊಳ್ಬೇಕು, ದೇಶದ ಕನಿಷ್ಠ ಕಾನೂನನ್ನಾದರೂ ಪಾಲಿಸಬೇಕು. ಇವರಿಂದ ಹೆಚ್ಚಿಗೆ ಏನನ್ನು ನಾವು ನಿರೀಕ್ಷೆ ಮಾಡೋದಿಲ್ಲ. ಸಾಮಾನ್ಯ
ನಮ್ಮನ್ನ ಈ ಪ್ರತಿಭಟನೆಗೆ ಇದೆ. ನಾವು.